ಸಂಕಲ್ಪ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಅರವಟ್ಟಿಗೆ ಸ್ಥಾಪನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಗರದ ಶ್ರೀರಾಮನಗರ ಕಾಲೋನಿ ರಾಂಪುರ ರಸ್ತೆಯಲ್ಲಿ ಇರುವಂತಹ ಒಂದು ಸ್ಥಳದಲ್ಲಿ ಈ ಒಂದು ಟ್ರಸ್ಟ್ ವತಿಯಿಂದ ನೀರಿನ ಅರವಟ್ಟಿಗೆಯನ್ನು ಸ್ಥಾಪಿಸಲಾಯಿತು. ಈ ಒಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಅಶ್ವಿನಿ ಸಂತೋಷ್ ಕುಮಾರ್ ಅವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು. ಇನ್ನು ಈ ಒಂದು ಅರವಟ್ಟಿಗೆಯನ್ನು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಂಚಾಲಕರಾದ ಸ್ಮಿತಾ ಅಕ್ಕನವರು ಹಾಗೂ ಕೃಷಿ ವಿಶ್ವವಿದ್ಯಾಲಯದ ಡಾಕ್ಟರ್ ಶ್ರೀಮತಿ ಜಾಗೃತಿ ಪಾಂಡೆ ಅವರು ಉದ್ಘಾಟನೆ ಮಾಡಿದರು.
ಏನು ಸಾಧ್ಯವೋ ನಾವು ಸಮಾಜಕ್ಕೆ ಕೊಡಬೇಕಾಗಿದೆ. ಸಮಾಜದಿಂದ ಪಡ್ಕೊಳ್ಬೇಕು ಅನ್ನೋದೊಂದೇ ಆಲೋಚನೆ ಇವತ್ತು ನಮ್ಮ ವ್ಯವಸ್ಥೆ ಕೆಡ್ತಾ ಇದೆ. ಇವತ್ತು ಎಲ್ಲರೂ ನಮ್ಮಿಂದ ಏನೇನು ಸಾಧ್ಯವೋ ನಾವು ಸಮಾಜಕ್ಕೆ ಕೊಡೋಣ ಅಂತ ಅಂದ್ಕೊಂಡಾಗ ಇಡೀ ಸಮಾಜದಲ್ಲಿ ಪ್ರೀತಿ, ಸೌಹಾರ್ದತೆ ಎಲ್ಲವೂ ಸಹಿತ ನೆಲೆಸ್ತದೆ. ನಿಜವಾಗ್ಲೂ ನಮ್ಮ ರಾಯಚೂರಿನ ಬಿಸಿಲು ಬಹಳ ಬಹಳ ಜಾಸ್ತಿ ಈ ಸಾರಿ ಅಂತ ಮಾತಾಡ್ತಿದ್ದೀವಿ. ಆದರೆ ಬರೀ ಮಾತಾಡಿದ್ರೆ ಆಗಲ್ಲ, ಆ ಬಿಸಿಲಿಗೊಂದೇನಾದರೂ ಸೊಲ್ಯೂಷನ್ ಬೇಕಲ್ಲ. ಸೂರ್ಯನ ಪ್ರಖರತೆ ಅಂತೂ ಕಡಿಮೆ ಮಾಡಲಿಕ್ಕೆ ಪ್ರಕೃತಿಯನ್ನೇ ನಾವು ಸಂರಕ್ಷಿಸಬೇಕು ಒಂದು. ಇನ್ನೊಂದು, ಆ ಪ್ರಖರತೆಯಲ್ಲಿ ಮನುಷ್ಯ ಬಳಲದಂತೆ ಅವನಿಗೆ ನೀರಿನ ವ್ಯವಸ್ಥೆ ಮಾಡೋದು, ಇದು ನಿಜವಾಗ್ಲೂ ಒಂದು ಬಹಳ ದೊಡ್ಡ ಪುಣ್ಯದ ಕೆಲಸ.
ನಾನು ಮನವಿ ಮಾಡೋದಂದ್ರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಏನು ಪರಿಶಿಷ್ಟ ಜಾತಿಯವರ ಸಹಾಯಕ್ಕೆ
ಸಂವಿಧಾನ ಪೂರ್ಣ ಪ್ರಮಾಣದ ಜಾರಿಗೆ ಹಿಂದೇಟು ಹಾಕುತ್ತಿರುವ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳನ್ನು ಸೋಲಿಸಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲಿಸುವಂತೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಎನ್ ಮೂರ್ತಿ ಅವರು ಮನವಿ ಮಾಡಿದರು. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎರಡು ದಲಿತ, ಕಾರ್ಮಿಕ, ರೈತರ ವಿರೋಧಿಯಾಗಿ ನಡೆದುಕೊಳ್ಳುತ್ತಿವೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಅಭಿವೃದ್ಧಿ ಹೆಸರಿನಲ್ಲಿ ಅನ್ಯಾಯ ಮಾಡುತ್ತಲೇ ಬಂದಿವೆ ಎಂದು ಅಸಮಾಧಾನ ಹೊರಹಾಕಿದರು.
ಕೈಗೊಂಡಿದ್ದೇವೆ. ನಿನ್ನೆ ಬಿಜಾಪುರವನ್ನು ಮುಗಿಸಿ ಇವತ್ತು ರಾಯಚೂರಿಗೆ ಬಂದಿದ್ದೇವೆ. ನಾಳೆ ಬಳ್ಳಾರಿಯಲ್ಲಿದೆ. 7.5 ದಶಕಗಳಿಂದ ದೇಶವನ್ನಾಳದಂತಹ ಕಾಂಗ್ರೆಸ್ಸು, ಬಿಜೆಪಿ ಈ ಪಕ್ಷಗಳು ಈ ದೇಶವನ್ನು ಕ್ರಾಂತಿಕಾರಕ ಬದಲಾವಣೆಯನ್ನೇ ದೇಶದಲ್ಲಿ ತರಲಿಲ್ಲ. ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಹಾಹಾಕಾರ, ಅಸಮಾನತೆ, ಭಯೋತ್ಪಾದನೆ ಮಡುಗಟ್ಟಿದೆ. ದೇಶ ತಲ್ಲಣಿಸಿದೆ.
ಭಾರತದ ಪೌರರಾದ ನಾವು ಮುಕ್ತ.
ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದಂತಹ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವ ತುಕಾರಾಂ ಪಾಂಡ್ವೆ ಅವರು, ಜಿಲ್ಲೆಯ ಕ್ಷಯರೋಗ ನಿಯಂತ್ರಣಕ್ಕೆ ಸರ್ಕಾರದಿಂದ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಜನರು ಕ್ಷಯರೋಗದ ಲಕ್ಷಣಗಳು ಕಂಡುಬಂದಲ್ಲಿ ತಪಾಸಣೆ ಮಾಡಿಕೊಳ್ಳಬೇಕು ಎಂದು ಸೂಚನೆ ನೀಡಿದರು.
ಮತ್ತೆ ನಿಮ್ಮದು ಡೆಮೋಕ್ರಸಿಯಲ್ಲಿ ನಿಮಗೆ ಏನು ಅಧಿಕಾರ ಸಿಕ್ಕಿದೆ ಅದು ಕಾಪಾಡಿ ಅಂತ. Thank you.
ಉಳ್ಳ
ಶ್ರೀರಾಮನಗರ ಬಡಾವಣೆಯಲ್ಲಿ ಸ್ಥಾಪಿಸಲಾಗಿರುವಂತಹ ನೀರಿನ ಅರವಟ್ಟಿಗೆ ಮುಂಭಾಗದಲ್ಲಿ ಇಂದು ಜಿಲ್ಲಾ ಪಂಚಾಯಿತಿ ಜಿಲ್ಲಾಡಳಿತದ ವತಿಯಿಂದ ಜಿಲ್ಲಾ ಸ್ವೀಪ್ ಸಮಿತಿಯು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಎಲ್ಲರಿಗೂ ಕೂಡ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು.
ಘನತೆಯನ್ನು ಎತ್ತಿ ಹಿಡಿಯುತ್ತೆ ಎಂದು ಚುನಾವಣೆಗಳಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು.